ಎಲ್ರಿಗೂ ನಮಸ್ತೆ. ಇವತ್ತಿನ ದಿನ ಏನು ನಮ್ಮ ಕೊರಟಗೆರೆ ಕ್ಷೇತ್ರ ಮಡಿವಾಳ ಯುವ ವೇದಿಕೆ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ತುಂಬ ಜನ ಬಂದರು. ನಮ್ಗಿನ್ನ ಜನ ಬರಬೇಕಾಯ್ತು ಅನ್ನೋ ನಿರೀಕ್ಷೆ ಇತ್ತು. ಬಟ್ ಕೆಲವು ಜನ ಬರಲಿಲ್ಲ ನಮಗೆ. ಆದರೂ ನಮಗೆ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಆಯಿತು. ಈ ಯಶಸ್ವಿಗೆ ಕಾರಣಕರ್ತರಾದ ಎಲ್ಲರಿಗೂ ನಮ್ಮ ಯುವ ವೇದಿಕೆ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ನಾವು ಕೊರಟಗೆರೆ ಕ್ಷೇತ್ರ ಯುವ ವೇದಿಕೆಯ ಖಜಾಂಚಿಯಾದ ಶರತ್ ಕುಮಾರ್ ಮಾತಾಡ್ತಾ ಇರೋದು.
ಎಷ್ಟು ಜನ ಬಂದಿದ್ರು ಸರ್? ಎಷ್ಟು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ನೀವು ಇಲ್ಲಿ
ಸುಮಾರು ನಮ್ಮ ಒಂದು ನಮ್ಮ ಜನಾಂಗದ ಏನಿದೆ, ಒಂದು ಇಪ್ಪತ್ತೈದು ಜನ, ಮೂವತ್ತು ಮಕ್ಕಳಿಗೆ ನಾವೇನು ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ನಾವು ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮಾಡೋದು ಇವತ್ತು. ಜನ ಸುಮಾರು ಒಂದು ಎಂಬತ್ತರಿಂದ ಒಂದು ನೂರು ಜನ ಬಂದಿದ್ರು ಇವತ್ತು. ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದ ಒಂದು ಇನ್ನೂರು ಮುನ್ನೂರು ಜನ ಬರ್ತಾರೆ, ಬರ್ಬೋದು ಅಂತ ನಾವು ಇಟ್ಕೊಂಡಿದ್ವಿ. ಬಟ್ ಆದ್ರೂ ಮೊದಲೇ ಕಾರ್ಯಕ್ರಮ ಆಗಿರೋದ್ರಿಂದ ಒಂದು ನಿರೀಕ್ಷೆ ತಕ್ಕಂತೆ ಆದ್ರೂ ಜನ ಬಂದಿರೋ, ಒಂದು ನೂರು ಜನ ಬಂದಿದ್ರು ನಮಗೆ. ಆದ್ರೆ ತುಂಬಾ ಖುಷಿ ಆಗ್ತಿದೆ ನಮಗೆ. ಇದೇ ರೀತಿ ಮುಂದೆ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಎಲ್ಲ ಸಹಕರಿಸ್ಕೊಡ್ಬೇಕು ನಮಗೆ ಅಂತ ಅಂದ್ಬಿಟ್ಟು ನಮ್ಮ ಕಡೆಯಿಂದ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.